ನನ್ನ ಕರೆದು ಇದೊಂದು ಅವಕಾಶ ಕೊಟ್ಟಿದ್ದಕ್ಕೆ. ಆಮೇಲೆ ಫಸ್ಟ್ ಟೈಮ್ ಒಬ್ಬರು ಪ್ರೊಡ್ಯೂಸರ್ ನನಗೆ ಡಬ್ಬಿಂಗ್ ಬಂದಿರೋ ಕನ್ವಿನ್ಸ್ ಕೊಟ್ಟಿರೋದಂದ್ರೆ ನೀವು ಒಬ್ಬರೇ. ಸೊ thank you. ಅದನ್ನ ಅದಿರೋದ್ರಿಂದ ನೋಡಿ ಇಷ್ಟು ವರ್ಷ ಇಷ್ಟು ಸಿನಿಮಾ ಮಾಡ್ಕೊಂಡಿದ್ದೀರ sir. Thank you, thank you so much. S Narayan sir, ನಿಮ್ಮ ಬಗ್ಗೆ ಏನು ಮಾತಾಡೋಂತಾನೆ ಗೊತ್ತಿಲ್ಲ. ನೀವು ಇಷ್ಟು ದೊಡ್ಡ ಲಿಜೆಂಡ್ರಿ. ನಿಮ್ಮ ಜೊತೆ ಒಂದು ಪಾತ್ರ, ಒಂದು ಒಂದು ನಿಮ್ಮ ಸಿನಿಮಾದಲ್ಲಿ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks. ಆಮೇಲೆ Shreyas Shreyas dedication I know brother. ಒಂದ್ಸತಿ ವೆಸ್ಟರ್ನಲ್ಲಿ ಒಂದು ವಿಡಿಯೋ ತೋರಿಸಿ ನೀವು ಪ್ರೀವಿಯಸ್ ಮೂವಿ ಇದು, ಅದು ಮೇಲ್ಗಡೆಯಿಂದ ನಿಜವಾಗ್ಲೂ ನೀವೇ ಫೈಟ್ ಮಾಡಿದ್ರಿ, ಎಲ್ಲ ಬಿದ್ಕೊಂಡು ಆಮೇಲೆ ಒಂದು ಯಾವುದೋ ಫೈರ್ ಹಾಕೊಂಡು. ಇನ್ನು Vijay sir, you so sweet. ನಿಮ್ಮನ್ನ ಸುಮ್ಮನೆ ಸರ್ ಸಲಗ ಅಂತ ಕರೆಯೋದು. ಯಾಕೆ ನಿಮ್ಮನ್ನ ಮೀಟ್ ಮಾಡೋಕ್ಕಿಂತ ಮುಂಚೆ ನನಗೆ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಭಯ ಇತ್ತು. ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡೆ, ನೀವು ನಿಜವಾಗ್ಲೂ ಸಲಗನೇ ನೀವು. ಬಟ್ ಸಲಗ ಒಳಗಡೆ ಒಂದು ತುಂಬ ಮೃದು ಮನಸ್ಸು ಇದೆ ಸರ್ ನಿಮಗೆ. ಸುಮ್ಮನೆ ಅನಾವಶ್ಯಕತೆಗಾಗಿ ನಿಮ್ಮ ತಂಟೆಗೆ ಬಂದರೆ ಮಾತ್ರ ಆ ಸಲಗ ಬರುತ್ತೆ ಹೊರಗಡೆ ಅಷ್ಟೇ. ಅದು ಬಿಟ್ಟು ತುಂಬ ತುಂಬ ಒಳ್ಳೆಯವರು sir. Thank you so much. ನೀಟಾಗಿ ಒಂದು ಆ್ಯಕ್ಷನ್ ಗಿಕ್ಷನ್ ಎಲ್ಲ ಕೊಟ್ಟರು ನನಗೆ. Thank you. November ಇಪ್ಪತ್ತೊಂದನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ. ಎಲ್ಲರೂ ದಯವಿಟ್ಟು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ. ಆಮೇಲೆ ಆ, ಎಲ್ಲ ಪ್ರೆಸ್ ಮಿತ್ರಗಳಿಗೂ thank you, thank you so much.